ಮೊನ್ನೆ ದಿವಸ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ನಿದ್ದೆನಲ್ಲೆಥನಾಲ್ ನೆಥನಾಲಿಂದ ಅದು ವೀಕ್ ಆಗಿ ರಿಯಾಕ್ಷನ್ಸ್ ಆಗಿ ಆಗಿದೆ ಅದು ಒಂದು ಕಂಪನಿ ಸಂಪೂರ್ಣವಾಗಿ ಅದು ನಾಶ ಆಗಿದೆ ಬೇರೆ ಬೇರೆ ಇನ್ನೋವೇಷನ್ ಸೆಂಟರ್ಸು ಅವೆಲ್ಲವಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿದೆ ಫಸ್ಟ್ ಫ್ಲೋರ್ನಲ್ಲಿ ಮತ್ತು ಸೆಕೆಂಡ್ ಫ್ಲೋರ್ನಲ್ಲಿ ಯಾರಿಗೂ ಪ್ರಾಣಹಾನಿ ಆಗಲಿ ಅಥವಾ ಬೇರೆ ಏನೂ ಆಗಲಿಲ್ಲ ಎಸ್ಟಿಮೇಟೆಡ್ ಲಾಸ್ ಎಷ್ಟಿದೆ ಒಂದೊಂದು ಕಂಪನಿಯವರು ಒಬ್ಬೊಬ್ಬರು ಎಸ್ಟಿಮೇಟ್ ಕೊಡಬೇಕಾಗುತ್ತೆ ಅಂದಾಜು ರಫ್ಲಿ ಅರೌಂಡ್ ಹಂಡ್ರೆಡ್ ಕ್ರೋರ್ಸ್ ಅಂತ ಹೇಳ್ತಾ ಇದ್ದಾರೆ ಇಟ್ ಈಸ್ ಸಬ್ಜೆಕ್ಟೆಡ್ ಟು ಕರೆಕ್ಷನ್ಸ್ ವಿ ಕೆ ನಾಟ್ ರಿಯಲಿ ಸೇ ಅನ್ಲೆಸ್ ಇಟ್ ಈಸ್ ಎಸ್ಟಿಮೇಟೆಡ್ ಬೈ ಇಂಡಿವಿಜುವಲ್ ಯೂನಿಟ್ ಅದರಿಂದ ಅದು ಬರಬೇಕಾಗುತ್ತೆ ಬಂದಾದ ಮೇಲೆ ಅದು ಗೊತ್ತಾಗುತ್ತೆ ಏನು ಎಷ್ಟಾಗುತ್ತೆ ಅಂತ ಲ್ಯಾಬ್ಗಳು ಗಟ್ಟಾಗಿದೆ ಸರ್ ಸುಮಾರು ಒಂದು ಇಪ್ಪತ್ತು ಒಂದು ಅರವತ್ತು ಎಪ್ಪತ್ತು ಡಿಫ್ರೆಂಟ್ ಲ್ಯಾಬೋಟರೀಸ್ ಡಿಫ್ರೆಂಟ್ ಕಂಪನೀಸ್ ಕೆಲಸ ಮಾಡ್ತಾ ಇದೆ ಅದರಲ್ಲಿ ಒಂದು ಇಪ್ಪತ್ತು ಕಂಪನೀಸ್ಗೆ ಸೆಂಟರ್ಸ್ ಗಳಿಗೆ ಎಫೆಕ್ಟ್ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ ದೇ ಆರ್ ಸ್ಟಿಲ್ ಮೇಕಿಂಗ್ ಸಮ್ ಎಸ್ಟಿಮೇಟ್ಸ್ ಸ್ಟಡಿ ಹೇಗೆ ಸ್ಪೆಂಡ್ ಎಸ್ಟಿಮೇಟ್ ಅದೇ ಅದು ಎಥನಾಲ್ ಮೆಥನಾಲ್ ಅಲ್ಲಿ ಸ್ಟಾಪ್ ಮಾಡಿಟ್ಕೊಂಡಿದ್ರು ಆ ಸಂದರ್ಭದಲ್ಲಿ ಲ್ಯಾಬೊರೇಟರಿನಲ್ಲಿ ಬೆಳಗಿನ ಜಾವದಲ್ಲಿ ಆಗಿದೆ ಅಂತ ಅದೆಲ್ಲ ಈಗ ಅದರಲ್ಲಿ ಇನ್ವೆಸ್ಟಿಗೇಟ್ ಹೌ ದಿಸ್ ಇಸ್ ಆ್ಯಪನ್ ಆಲ್ ದಟ್ ಇಫ್ ದರ್ ಇಸ್ ಎನಿ ಲ್ಯಾಪ್ಸಸ್ ಆನ್ ದಿ ಪಾರ್ಟ್ ಆಫ್ ದಿ ಡಿಪಾರ್ಟ್ಮೆಂಟ್ ಆಫ್ ಪೀಪಲ್ ವರ್ ವರ್ಕಿಂಗ್ ಡೇ ಅದನ್ನೆಲ್ಲ ಚೆಕ್ ಮಾಡಿ ಆನಂತರ ರಿಪೋರ್ಟ್ ಕೊಡ್ತಾರೆ